ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಆವದೇಶದೋಳ್ ಆಕಾಶ ವ್ಯಾಪಕವಿದ್ದಂತೆ ಸೂರ್ಯನ ಪ್ರಭೆ ಜಗದ್ವಿಖ್ಯಾತವಾದಂತೆ ಚಂದ್ರನ ಪ್ರಭೆಗೆ ಜಗತ್ಸಸ್ಯಾದಿಗಳು ಅಂಕುರಿಸುವಂತೆ ತಾನೊಬ್ಬನೇ ಸರ್ವರೊಳು ವ್ಯಾಪಕನಾಗಿಹ. ಏಕೋ ದೇವಃ ಸರ್ವಭೂತೇಷು ಗೂಢಃ ಇತಿ ಶ್ರುತೇಹ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿ ಸದ್ಗುರು ಸಿದ್ಧಾರೂಢರನ್ನು ಭಾಳ ಸುಂದರವಾಗಿ ಭಕ್ತರು ಸ್ತುತಿ ಮಾಡಿದರು. ಸಿದ್ಧಾರೂಢರು ಪ್ರತ್ಯಕ್ಷ ಈಶ್ವರನ ಅವತಾರಿಗಳು. ನಂಬಿದಂಥ ಭಕ್ತರನ್ನು ಯಾವಾಗಲೂ ಅನುಗ್ರಹಿಸುವಂತಹ ಪರಮಾತ್ಮರು. ಒಂದು ಮಾತು ಏನಂತಂದ್ರೆ, ನಂಬಿಕೆ ಇರಬೇಕು ಮತ್ತು ವಿಶ್ವಾಸವಿರಬೇಕು. ಇವೆರಡು ಏನು ಮಾಡ್ತಾವಂದ್ರೆ ನಮ್ಮನ್ನು ಈ ಭವಬಂಧನದಿಂದ ಪಾರು ಮಾಡ್ತಾವೆ. There high ಅಂಧೇರ್ ನಹಿ ಅಂತ ಒಬ್ಬರ ಮಹಾತ್ಮರು ಹೇಳ್ತಾರೆ. ತಡ ಆಗಬಹುದು, ಆದ್ರೆ ಕತ್ಲೆ ಆಗೋದಿಲ್ಲಪ್ಪ ಅಂತ ಹೇಳಿದಾರೆ. ಪಾರಕ್ಕಿ ಎಷ್ಟು ಕಷ್ಟ ಬಂದ್ರೂ ಸಹಿತ ನೀ ಪಾರಾಗತಿ. ಆ ಪರಮಾತ್ಮನ ಮೇಲೆ ಇಟ್ಟಂತಹ ನಂಬಿಕೆಯನ್ನು ಒಟ್ಟ ಕಡಿಮೆ ಮಾಡಬೇಡ. ಈಗ ಸದ್ಯನ ಪಾರಾಗಬೇಕಂತೇಳಿ ಹಠಾನೂ ಹಿಡಿಬೇಡ. ಒಂದಿಲ್ಲ ಒಂದು ದಿವಸ ನಿನ್ನ ಕಷ್ಟಗಳು ಪರಿಹಾರವಾಗ್ತವ. ಒಂದಿಲ್ಲ ಒಂದು ದಿವಸ ನಿನ್ನ ಜೀವನ ಸುಖಮಯವಾಗತೈತಿ ಅಂತ ಹೇಳಿ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಭಕ್ತರಿಗೆ ವಿಶೇಷವಾದಂತಹ ಆತ್ಮಸ್ಥೈರ್ಯವನ್ನು ತಮ್ಮ ಬೋಧನೆಯಿಂದ ತುಂಬಿದ್ರವರು. ಎಷ್ಟು ದುಃಖದೊಳಗೆ, ಎಷ್ಟು ತಾಪತ್ರಯದೊಳಗೆ, ಎಷ್ಟು ತೊಂದರೆ ಒಳಗೆ ಇದ್ದಂಥ ಮುಮುಕ್ಷುಗಳು ದುಃಖಭರಿತರಾಗಿ ಸಿದ್ಧಾರೂಢರ ದರ್ಶನಕ್ಕೆ ಬರ್ತಿದ್ರು. ಸಿದ್ಧಾರೂಢರು ಅವರಿಗೆ ಮೊದಲು ಪ್ರಸಾದ ಉಣಿಸ್ತಿದ್ರು, ಆಮೇಲೆ ಅವರಿಗೆ ಬೋಧನೆಯನ್ನು ಮಾಡ್ತಿದ್ರು. ನಿಮ್ಮ ಕಾಯಕವನ್ನು ನಿಷ್ಠೆಯಿಂದ ಮಾಡ್ರಿ, ಸದ್ಗುರುವಿನ ಮ್ಯಾಲ ಅಚಲವಾದಂಥ ನಂಬಿಕೆಯನ್ನು ಇಡ್ರಿ ಅಂಥೇಳಿ ಹೇಳಿ ಅವರೆಲ್ಲರಿಗೂ ಸಹಿತ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಅವರನ್ನು ಉದ್ಧಾರ ಮಾಡ್ತಿದ್ರು ಸಿದ್ಧಾರೂಢರು. ಇಂತಹ ಸಿದ್ಧಾರೂಢ ಸದ್ಗುರುಗಳನ್ನು ಪಡೆದಂಥ ನಾವು ಎಷ್ಟು ಪುಣ್ಯಾತ್ಮರಿರಬಹುದಂತ. ಮತ್ತೊಂದು ಮಾತು ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ನನ್ನ ಹೃದಯದೊಳಗೆ ಯಾವಾಗಲೂ ಸಹಿತ ಸಿದ್ಧಾರೂಢರು ತುಂಬಿಕೊಂಡಾರ. ಹಾಗಾಗಿ ಸಿದ್ಧಾರೂಢರನ್ನ ನಂಬರಿ, ಸಿದ್ಧಾರೂಢರ ಮೇಲೆ ವಿಶ್ವಾಸ ಇಡ್ರಿ ಅಂತ ನನ್ನ ಒಂದು ಧರ್ಮದ ಪ್ರಕಾರ ನಾ ಹೇಳ್ತಿರ್ತೇನೆ. ನೀವೇನು ಮಾಡ್ಬೇಕಂದ್ರೆ, ನಿಮಗೂ ಒಬ್ಬೊಬ್ಬ ಗುರುಗಳು ಇರ್ತಾರೆ ಮನುಷ್ಯನೊಳಗೆ, ಅವ್ರ ಮ್ಯಾಲೆ ಅದೇ ರೀತಿಯಾದಂಥ ವಿಶ್ವಾಸವನ್ನು ನೀವು ಇಡಬೇಕು. ಯಾರಲ್ಲಿನೂ ಭೇದ ಭಾವ ಇಲ್ಲ. ನನ್ನ ಮನುಷ್ಯನೊಳಗೆ ಸಿದ್ಧಾರೂಢರದಾರ, ನಿಮ್ಮ ಮನುಷ್ಯನೊಳಗೆ ಯಾರದಾರೋ ಅವ್ರ ಮ್ಯಾಲೆ ನಂಬಿಕೆ ಇಡ್ರಿ. ಅವರನ್ನು ಯಾವಾಗಲೂ ಸ್ಮರಣೆ ಮಾಡ್ಕೋತ ಇರ್ರಿ. ಎಲ್ಲರಲ್ಲಿಯೂ ಶಕ್ತಿ ಒಂದೇ ಐತಿ, ಎಲ್ಲರೂ ಸಹಿತ ಪರಮಾತ್ಮನ ಸ್ವರೂಪರನಾದಾರ. ಇಷ್ಟು ಮಾತ್ರ ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಳ್ರಿ. ಈ ಭೂಮಿ ಮ್ಯಾಲ ಎಲ್ಲಿ ಹೋದ್ರೂ ಸಹಿತ ಆಕಾಶ ಹೆಂಗೆ ಕಾಣಿಸ್ತೈತಿ ಹಂಗೆ ಯಾವ ದೇಶಕ್ಕೆ ಹೋದರೂ ಆಕಾಶ ಕಾಣಿಸ್ತೈತಿ. ಆಮೇಲೆ ಸೂರ್ಯನ ಒಂದು ಕಿರಣ ಜಗತ್ತನ್ನು ಹೆಂಗೆ ವ್ಯಾಪಿಸ್ಕೊಂಡೈತ್ಲ ಹಂಗೆ, ಚಂದ್ರನ ಬೆಳದಿಂಗಳಿನಿಂದ ಹೆಂಗೆ ಗಿಡ ಮರಗಳು ಬೆಳಿತಾವಲ್ಲ ಹಂಗೆ ಒಬ್ಬ ದೇವರ ಎಲ್ಲರಲ್ಲಿಯೂ ಸಹಿತ ತುಂಬಿದಾನ. ಎಲ್ಲ ವಸ್ತುಗಳಲ್ಲಿ, ಎಲ್ಲ ಜೀವರಾಶಿಗಳಲ್ಲಿಯೂ ಸಹಿತ ಒಬ್ಬ ಪರಮಾತ್ಮನಿದ್ದಾನ. ಏಕೋ ದೇವಃ ಸರ್ವಭೂತೇಷು ಗೂಢಃ ಇತಿ ಶ್ರುತೇಹ. ಅಂದ್ರೆ ಎಲ್ಲಿ ನೋಡಿದಲ್ಲಿ ತುಂಬಿದಂತಹ ಚೈತನ್ಯ ಒಂದ ಐತಿ. ಆ ಚೈತನ್ಯವನ್ನು ನಾವು ಬ್ಯಾರೆ ಬ್ಯಾರೆ ಹೆಸರಿನಿಂದ ಕರೆದಿರಬಹುದು, ಬ್ಯಾರೆ ಬ್ಯಾರೆ ರೂಪದಿಂದ ಕಂಡಿರಬಹುದು, ಬ್ಯಾರೆ ಬ್ಯಾರೆ ದಾರಿಗಳನ್ನು ಹಿಡಿದಿರಬಹುದು, ಆದ್ರೆ ಇರೋ ಶಕ್ತಿ ಮಾತ್ರ ಒಂದ ಐತಿ ಅಂತ ಹೇಳ್ಕಾರ.
ಶ್ರುತಿ ವಾಕ್ಯಗಳನ್ನು ಆಧಾರವಾಗಿಟ್ಕೊಂಡು ಭಕ್ತರ ಮನಸ್ಸನ್ನು ಪರಿವರ್ತನೆ ಮಾಡಿ ಅವರು ಹುಡುಕುತ್ತಿರುವಂಥ ಸುಖ ಹೊರಗಿಲ್ಲ, ಅವ್ರೊಳಗೆ ಐತೆ ಅಂತ ಹೇಳ್ಕಾರ ಹೇಳಲಿಕ್ಕೆ ಬಂದು ತಮ್ಮ ಕಾರ್ಯವನ್ನು ಸಾಧಿಸಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ದೊಡ್ಡ ದೊಡ್ಡ ಮಹಾಜ್ಞಾನಿಗಳು ಸಿದ್ಧಾರೂಢರ ಒಂದು ಸನ್ನಿಧಾನಕ್ಕೆ ಆಗಮಿಸಿದರು. ತಮ್ಮೊಳಗಿದ್ದಂತಹ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡ್ರು. ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬಂದಂತಹ ಪರಮಾತ್ಮನ ಇವ ಅಂತ ಹೇಳ್ಕಾರ ಮನಗಂಡರು. ಸಿದ್ಧಾರೂಢರು ಸಂಕುಚಿತವಾದಂಥ ನಮ್ಮ ಮನಸ್ಸುಗಳನ್ನು ವಿಶಾಲ ಮಾಡಲಿಕ್ಕೆ ಪ್ರಯತ್ನಪಟ್ಟರು. ಅಂತಹ ಸಿದ್ಧಾರೂಢ ಅಪ್ಪನವರು ಜನ್ಮವನ್ನು ತಾಳಿದಾಗಿಂದನೂ ಸಹಿತ ಅನೇಕ ಲೀಲೆಗಳನ್ನು ತೋರಿಸ್ಕೋತ ಸಣ್ಣ ವಯಸ್ಸಿನವರಿದ್ದಾಗ ಮನೆಯನ್ನು ಬಿಟ್ಟರು. ಗುರುವಿನ ಶೋಧನೆಯನ್ನು ಮಾಡಿದರು. ಗುರುಮುಖೇನವಾಗಿ ತಮ್ಮ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡು ಲೋಕ ಸಂಚಾರವನ್ನು ಮಾಡಿ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಕೊಂಡು ಭಕ್ತರಿಗೆ ಬೋಧನೆಯನ್ನು ಮಾಡ್ಕೋತ ಹುಬ್ಬಳ್ಳಿಗೆ ಬಂದು ನೆಲೆಸಿದ್ರು ಅವರು. ಅಲ್ಲಿ ಏನಾಗಿತ್ತಂದ್ರೆ ಭಕ್ತರ ಪಾಲಿನ ಉಸಿರಾಗಿದ್ದರು ಸಿದ್ಧಾರೂಢರು. ಹೆಂಗಿದ್ರೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಭಕ್ತರಂದ್ರೆ ತಮ್ಮ ಸರ್ವಸ್ವವನ್ನು ಸದ್ಗುರುವಿಗಾಗಿ ಅರ್ಪಣೆ ಮಾಡಿಬಿಟ್ಟಿದ್ರು. ಮತ್ತು ಕೇವಲ ಆ ಸದ್ಗುರುವಿನ ಚಿಂತನೆ, ಆ ಸದ್ಗುರುವಿನ ಒಂದು ನಾಮಸ್ಮರಣೆ, ಸದ್ಗುರು ಹಾಕಿಕೊಟ್ಟಂತಹ ಮಾರ್ಗದೊಳಗೆ ನಡಿಬೇಕೆನ್ನುವ ಹಂಬಲ ಎಲ್ಲರಿಗೂ ಇತ್ತು. ಅಂಥ ಸಮಯದೊಳಗೆ ಕೆಲವು ಜನ ಏನು ಮಾಡಿದ್ರಂದ್ರೆ ಒಬ್ಬ ಹೆಣ್ಮಗಳಿಗೆ ಆಸೆ ತೋರಿಸ್ತಾರೆ. ಏನಂದ್ರೆ, ನಿನಗೆ ಬಂಗಾರದ ಬಿಲ್ವರ್ ಮಾಡಿಸ್ಕೊಡ್ತೀವಿ 4, ಸಿದ್ಧಾರೂಢರಿಗೆ ಹೋಗಿ ನೀ ವಿಷ ಕೊಡಬೇಕು ಅಂತ ಹೇಳಿದರು. ಬಂಗಾರದ ವ್ಯಾಮೋಹಕ್ಕಾಗಿ ಆ ಹೆಣ್ಮಗಳು ಏನು ಮಾಡ್ತಾಳಪ್ಪ ಅಂತಂದ್ರೆ, ವಿಷವನ್ನು ಹಾಕಿ ಬಿರಂಜಿ ಅನ್ನ ಮಾಡ್ಕೊಂಡು ಬರ್ತಾಳ್ರಿ. ಸಿದ್ಧಾರೂಢರು ಪ್ರಸಾದ ಮುಗಿಸಿ ಕುಂತಿರ್ತಾರ. ಯಪ್ಪ, ನಿನಗಾಗಿ ಪ್ರಸಾದ ಮಾಡ್ಕೊಂಡು ಬಂದೇನಿ ಅಂತ ಹೇಳ್ತಾಳಾಕಿ. ಸಿದ್ಧಾರೂಢರ ಸರ್ವಾಂತರ್ಯಾಮಿಗಳು ಹೇಳ್ತಾರೆ ಏನಂದ್ರೆ, ಇಲ್ಲೆವ್ವ, ಈಗರೇ ನನ್ನ ಪ್ರಸಾದ ಮುಗ್ದೈತಿ, ನಾವು ಒಳ್ಳೊಳ್ಳೆ ಪ್ರಸಾದ ಸ್ವೀಕಾರ ಮಾಡೋದಿಲ್ಲ ಮಗಳ, ನಾಳೆ ತೊಗೊಂಡು ಬಾ ಅಂತ ಹೇಳ್ತಾರೆ ಅವ್ರು. ಇಲ್ಲಪ್ಪ, ಭಾಳ ಪ್ರೀತಿಯಿಂದ ನಿನಗಾಗಿ ಕಷ್ಟಪಟ್ಟು ಮಾಡ್ಕೊಂಡು ಬಂದೇನಿ ಅಂತ ಹೇಳ್ತಾಳಾಕಿ. ಆವಾಗ ಆತ್ವಾ, ನನಗೆ ಉಣಿಸಬೇಕಂಥೇಳಿ ಬಂದಿದ್ದೀ ಅಂದಮೇಲೆ ನಿನ್ನ ಇಚ್ಛಾನೂ ಪೂರ್ಣ ಆಗಲಿ, ಕೊಡು ಅಂಥೇಳಿ ತಮ್ಮ ಕೈಯನ್ನು ಸಣ್ಣ ಕೂಸು ಹೆಂಗೆ ತನ್ನ ತಾಯಿಯ ಮುಂದೆ ಚಾಚ್ತಿತ್ಲ ಹಂಗೆ ಚಾಚಿದರು. ಜಗತ್ತಿಗೇನ ಮಾರ್ಗದರ್ಶನವನ್ನು ನೀಡುವಂಥ ಬ್ರಹ್ಮಜ್ಞಾನಿ ಸದ್ಗುರು ವಿಷವನ್ನು ಉಣಿಸ್ಲಿಕ್ಕೆ ಬಂದಂಥ ಅಜ್ಞಾನಿ ಭಕ್ತಳ ಮುಂದೆ ಕೈ ಚಾಚಿದರು. ಒಂದೆರಡು ತುತ್ತು ಕೊಟ್ಲು. ಎಂಥ ಕಾರ್ಕೋಟಕ ವಿಷ ಇತ್ತಂದ್ರೆ ಒಂದೆರಡು ತುತ್ತು ಆನೆಗೆ ಹಾಕಿದರೂ ಸಹಿತ ಆನೆ ಸತ್ತು ಹೋಗ್ಬೇಕು, ಅಂಥ ಕಾರ್ಕೋಟಕ ವಿಷ ಹಾಕಿದ್ಲಕಿ. ನನ್ನ ಇಚ್ಛಾ ಪೂರ್ಣ ಆತಂದ್ಲಕ್ಕಿ ಮನುಷ್ಯನಾಗ ಸಂತೋಷಪಟ್ಲು. ಯಾರೇ ನೋಡಿ ಗಿಡ್ಯಾರ ಅಂಥೇಳಿ ಲಘು ಲಘು ತಂದಂಥ ಪ್ರಸಾದದ ಡಬ್ಬಿಯನ್ನು ತನ್ನ ಉಡಿ ಒಳಗೆ ಮುಚ್ಕೊಂಡ್ಲು. ಯಪ್ಪ ಬರ್ತೇನ್ರಿ ಅಂದ್ಲು. ಸಿದ್ಧಾರೂಢರು ಹೇಳ್ತಾರೆ, ನೋಡುವ, ನೀ ತಂದಂಥ ಈ ಪ್ರಸಾದ ಕೇವಲ ನನಗಾಗಿ ಒಲಿದ ಬಂದಂಥ ಪ್ರಸಾದ, ಇದನ್ನು ನಿನ್ನ ಮಕ್ಕಳಿಗೆ ಕೊಡಬೇಡ, ನಿನ್ನ ಬಂಧು ಬಳಗದವರಿಗೆ ಕೊಡಬೇಡ, ಮೊಣಕಾಲು ಮಠ ತೆಗ್ಗು ತೆಗೆದು ಅದನ್ನು ನೆಲದಾಗ ಹಾಕಿ ಮುಚ್ಚಿಬಿಡು ಅಂತ ಹೇಳಿದರು. ಅಷ್ಟನುಗುಡ್ದ ಎದೆ ಜಲ್ಲಂತ್ರಕಿಗೆ. ಸಿದ್ಧಾರೂಢರಿಗೆ ನಾ ಮಾಡಿದಂಥ ಕೃತ್ಯ ಗೊತ್ತಾಗೈತಂಥೇಳಿ ಹೊಳ್ಳಿ ಹೋಗುವಾಗ ಇನ್ನೊಂದು ಮಾತು ಹೇಳ್ತಾರೆ, ನೋಡುವ, ಬಂಗಾರದ ಆಸೆ ಭಾಳ ಕೆಟ್ಟ ನೋಡು. ಇಷ್ಟ ಅಂದ್ರೆ ಬಂಗಾರದ ಆಸೆ ಭಾಳ ಕೆಟ್ಟ ನೋಡುವ. ಅಷ್ಟನುಗುಡ್ದ ಆಕಿ ಮೈ ಮ್ಯಾಲೆ ಬೆವರ ಬಿಡ್ತ್ರಿ. ಸ್ವತಃ ವಿಷ ಕೊಟ್ಟಕ್ಕಿಗೆ ಏನೂ ಅನ್ಲಾರ್ದ ಅಲ್ಲಿನೂ ಸಹಿತ ಒಂದು ಬೋಧನೆಯನ್ನು ಮಾಡಿದರು. ಏನಂದ್ರೆ, ವಿಷವನ್ನು ನಿನ್ನ ಮಕ್ಕಳಿಗೆ ಕೊಡಬೇಡ, ನಿನ್ನ ಬಂಧು ಬಳಗದವರಿಗೂ ಕೊಡಬೇಡ, ಯಾವ ಜೀವರಾಶಿಗಳಿಗೂ ಕೊಡಬೇಡ. ಒಂದನೇ ಬೋಧನೆ. ಎರಡನೇ ಬೋಧನೆ, ನಮ್ಮ ಹಣೆ ಬರದೊಳಗೆ ಇರಲಾರ್ದನ್ನು ಅಥವಾ ದುರಾಶೆಯಿಂದ ಯಾವ ವಸ್ತುವನ್ನು ನಾವು ಪಡ್ಕೊಳ್ಬಾರ್ದು. ಇದು ಬೋಧನೆ ಐತೆ ನೋಡ್ರಿ. ನಮಗೆ ಪಗಾರ ಇರೋದು 20,000, 2 ಕೋಟಿ ರೂಪಾಯಿ ಮನೆ ನಾವು ಕಟ್ತೀವಿ ಅಂತಂದ್ರೆ ಅದು ಎಲ್ಲಿಂದ ಬಂದಿತ್ತು ರೊಕ್ಕ ನಾವು ವಿಚಾರ ಮಾಡಬೇಕು. ಅಂಥದ್ದನ್ನು ನೀ ಮಾಡಬೇಡ ಅಂಥೇಳಿ ಎರಡು ಬೋಧನೆಯನ್ನು ಮಾಡಿದರ ಹೊರತಾಗಿ ಆಕಿನ ಮೇಲೆ ಸಿಟ್ಟಾಗಲಿಲ್ಲ. ಆಕಿನ ಹಿಡ್ಕೊಳ್ರಪ್ಪ, ಕಟ್ಟಿ ಹಾಕ್ರಂತ ಭಕ್ತರಿಗೆ ಹೇಳಲಿಲ್ಲ. ಒಳಗಿದ್ದಂಥ ಭಕ್ತರನ್ನು ಕೂಗಿ ಕರೀಲಿಲ್ಲ. ಎಂತಹ ಸಹನಾಮೂರ್ತಿ ಸಿದ್ಧಾರೂಢರಿರಬಹುದಂತ. ವಿಷ ಏನೋ ಹಾಕಿ ಹೋದ್ಲು ಖರೆ, ವಿಷ ತನ್ನ ಕೆಲಸ ಆರಂಭ ಮಾಡಿತು ಸಿದ್ಧಾರೂಢರ ದೇಹದೊಳಗೆ. ಸಿದ್ಧಾರೂಢರ ಮೈ ಕೈ ಬಾವು ಬಂತು, ನಾಲಿಗೆ ಮಾತಾಡಕ್ಕೆ ಬರ್ದಂಗೆ ದಿಪ್ಪಾತು, ಕಣ್ಣು ತೆಗಿಯಾಕೆ ಬರ್ದಂಗೆ ಮೆತ್ತಿಕೊಂಡು ನಿಶ್ಶಕ್ತರಾಗಿ ಮಂಚದ ಮ್ಯಾಲೆ ಸಿದ್ಧಾರೂಢರು ಮಲಗಿದರು. ಭಕ್ತರಿಗೆ ಗೊತ್ತಾತು ಸಿದ್ಧಾರೂಢರಿಗೆ ವಿಷಪ್ರಾಶನ ಆಗೈತೆ ಅಂಥೇಳಿ. ಆವಾಗ ಇನ್ನೇನು ಸಿದ್ಧಾರೂಢಪ್ಪಗಳು ಪ್ರಾಣವನ್ನು ತ್ಯಜಿಸಿದರು, ತ್ಯಜಿಸೇ ಹೋಗಿತ್ತು. ಅಷ್ಟೊತ್ತಿಗಾಗಲೇ ಕಬೀರದಾಸರು ಬಂದರು. ಕೈಯೊಳಗೊಂದು ತ್ರಿಶೂಲಿತ್ತು. ಗ್ವಾಡಿಗೆ ಆ ತ್ರಿಶೂಲವನ್ನು ಗಟ್ಟಿ ಮಾಡಿ ಹಿಡಿದು, ಯಪ್ಪ ನೀವು ಹೊಳ್ಳಿ ಬರಲಿಲ್ಲ ಅಂದ್ರೆ ನಾನು ನಿನ್ನ ಜೋಡಿ ಸಾಯ್ತೇನೆ ಅಂತ ಹೇಳ್ಕಾರ ತ್ರಿಶೂಲದ ತುದಿಯನ್ನು ತಮ್ಮ ಹೊಟ್ಟೆಗೆ ಹಿಡ್ಕೊಂಡ ತ್ರಿಶೂಲವನ್ನು ಹೊಟ್ಟೆ ಹಾಕೊಳಕ್ಕೆ ಪ್ರಯತ್ನ ಮಾಡಿದರು. ಸಿದ್ಧಾರೂಢರು ಮತ್ತೆ ಮರಳಿ ಬಂದರು ನೋಡ್ರಿ. ಇಲ್ಲಿ ಮತ್ತೊಂದು ಬೋಧನೆ ನಮಗೆ ಏನಂದ್ರೆ, ನಿಜವಾದ ಭಕ್ತಿ ಇತ್ತು ಅಂದ್ರೆ ಸದ್ಗುರುನಾಥ ಎಲ್ಲಿದ್ರೂ ಸಹಿತ ಬರ್ತಾನ. ಈ ಲೋಕವನ್ನು ತ್ಯಜಿಸಿ ಶರೀರವನ್ನು ಬಿಟ್ಟಿದ್ರೂ ಸಹಿತ ಕಬೀರದಾಸರ ಭಕ್ತಿಗಾಗಿ ಹೆಂಗೆ ಸಿದ್ಧಾರೂಢರು ಬಂದ್ರಲ್ಲ, ಹಂಗೆ ನಮ್ಮ ಭಕ್ತಿ ನಿಜವಾಗಿ ಇತ್ತಪ್ಪ ಅಂದ್ರೆ ಸಿದ್ಧಾರೂಢರು ನಿಶ್ಚಿತವಾಗಿಯೂ ನಮ್ಮ ಹತ್ರನೂ ಬರ್ತಾರೆ. ಆವಾಗ ಯಪ್ಪ ನಿಮ್ಮ ವಿಷದ ಬಾಧೆ ಕಡಿಮೆ ಆಗ್ಬೇಕಂದ್ರೆ ಏನು ಮಾಡ್ಬೇಕಂತೇಳಿ ಕೇಳಿದಾಗ, ಶಯನ ಮಂದಿರದೊಳಗೆ ನನ್ನ ಮಲಗಿಸಿ ಎಲ್ಲರೂ ಸಹಿತ 21 ದಿವಸ ಪ್ರದಕ್ಷಿಣೆ ಹಾಕೋತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ರಿಪ್ಪ ಅಂತ ಹೇಳಿದ್ರಂತ. ಎಲ್ಲ ಭಕ್ತರು ಹಗಲಿ ರಾತ್ರಿ ಅನ್ನದಂಗೆ ಶಯನ ಮಂದಿರ ಪ್ರದಕ್ಷಿಣೆಯನ್ನು ಹಾಕೋತ ಎಲ್ಲರೂ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸ್ತಿದ್ರು. ಕೆಲವು ಜನ ಉಪವಾಸ ಮಾಡ್ತಿದ್ರು ಸಿದ್ಧಾರೂಢಪ್ಪಗೆ ಒಳ್ಳೇದಾಗಲಿ ಅಂಥೇಳಿ. ಕೆಲವು ಮಂದಿ ಪುಣ್ಯಕ್ಷೇತ್ರಗಳಿಗೆ ಪಾದಯಾತ್ರೆ ಹೊಂಟಿದ್ರು ಸಿದ್ಧಾರೂಢಪ್ಪಗೆ ಆರಾಮಾಗಲಿ ಅಂಥೇಳಿ. ಕೆಲವು ಮಂದಿ ಹೋಮ ಹವನಾದಿಗಳನ್ನು ಪೂಜೆ ಪುನಸ್ಕಾರಗಳನ್ನು ಆರಂಭ ಮಾಡಿದರು. ಕೆಲವು ಜನ ಗ್ರಂಥ ಪಾರಾಯಣಗಳನ್ನು ಮಾಡ್ತಿದ್ರು ನಮ್ಮಪ್ಪ ಸಿದ್ಧಾರೂಢಗೆ ಲಘು ಆರಾಮಾಗಲಿ ಅಂಥೇಳಿ.
ಋಷಿಕೇಶದಿಂದ ಮೌನಿ ಭುವ ಅಂತ ಹೇಳಿಕಾರ ಒಬ್ಬ ಮಹಾಜ್ಞಾನಿಗಳು ಲೋಕ ಸಂಚಾರ ಮಾಡ್ಕೋತ ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ದರ್ಶನ ಮಾಡ್ಕೊಂಡು ಕೂಡಲೇ ಕಾಶಿಯಲ್ಲಿ ಇರುವಂತಹ ಸಾಕ್ಷಾತ್ ವಿಶ್ವನಾಥನ ಈ ಸಿದ್ಧಾರೂಢ ಅಂತ ಹೇಳಿ ತಿಳ್ಕೊಂಡು ಇಲ್ಲೇ ಉಳಿದು ಬಿಟ್ಟಿದ್ರು ಅವರು. ಪಾಠಶಾಲೆಯ ಮುಂಭಾಗದೊಳಗೆ ಸ್ವಲ್ಪ ಎಡಭಾಗಕ್ಕೆ ಒಂದು ಸಣ್ಣ ಗುಡಿಸಲ ಹಾಕ್ಕೊಂಡು ಅಲ್ಲೇ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿಕೊಂಡು ಉಳಿದಿದ್ರು. ಹಗಲಿ ಎಲ್ಲ ಸಿದ್ಧಾರೂಢರ ಮಠದೊಳಗೆ ಇದ್ದಂಥ ಎಲ್ಲ ಥರದ ಸೇವಾ ಮಾಡೋದು. ಮತ್ತು ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಆ ಗುಡಿಸಲದೊಳಗನ ಹೋಗಿ ಉಳಿತಿದ್ರು ಅವ್ರು. ಅವ್ರು ವಿಚಾರ ಮಾಡಿದರು ಏನಂದ್ರೆ, ಜಗತ್ತನ್ನು ಉದ್ಧಾರ ಮಾಡ್ಲಿಕ್ಕಂಥೇಳಿ ಸಾಕ್ಷಾತ್ ಭಗವಂತ ಸಿದ್ಧಾರೂಢರ ರೂಪದಿಂದ ಬಂದ. ಇವತ್ತು ಭಕ್ತರು ಕೊಟ್ಟಂಥ ವಿಷವನ್ನು ಉಂಡಾನ, ವಿಷಕಂಠನಾಗಿದ್ದಾನ. ಆ ಪರಮಾತ್ಮನ ಈ ದೇಹ ಇನ್ನೂ ಈ ಭೂಮಿ ಮೇಲೆ ಇರಬೇಕು, ಮುಮುಕ್ಷುಗಳಿಗೆ ಉದ್ಧಾರದ ಮಾರ್ಗವನ್ನು ತೋರಿಸಬೇಕು. ಅದಕ್ಕಾಗಿ ನಂದು ಒಂದು ಸೇವಾ ಅಂಥೇಳಿ ತಿಳ್ಕೊಂಡು ಹಗಲಿ ರಾತ್ರಿ ಅನ್ನದಂಗೆ ನಿಂತು ಲಿಂಗದ ಮುಂದೆ ಧ್ಯಾನ ಮಾಡಕತ್ತರು. ಸ್ವತಃ ಸಿದ್ಧಾರೂಢರನ್ನ ಎದ್ದು ಬಂದು ನನ್ನನ್ನು ಈ ತಪಸ್ಸಿನಿಂದ ಬಿಡಿಸ್ಬೇಕು, ಸ್ವತಃ ಸಿದ್ಧಾರೂಢರನ್ನ ಬಂದು ನನಗೆ ಪ್ರಸಾದವನ್ನು ಕೊಡಬೇಕು, ಆವಾಗ ನಾವು ಊಟ ಮಾಡಬೇಕು, ಇಲ್ಲ ಅಂದ್ರೆ ಜೀವ ಹೋಗುವ ಪರ್ಯಂತರವಾಗಿ ನಾ ಈ ಒಂದು ಶಿವಲಿಂಗದ ಮುಂದೆ ನಿಂತು ತಪಸ್ಸನ್ನು ಮಾಡ್ತೇನೆ ಅಂಥೇಳಿ ನಿಂತು ತಪಸ್ಸು ಮಾಡಕತ್ತರು ನೋಡ್ರಿ. ಮೌನಿ ಬುವ ಅನ್ನುವಂಥ ಋಷಿಕೇಶದ ಪುಣ್ಯಾತ್ಮರು. ಒಂದು ದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತು. ಏನ ಮನಸ್ಸಿನೊಳಗೆ ಸದ್ಗುರುವಿನ ಸ್ಮರಣೆ ಮಾಡ್ಕೊಂತ ಬರೇ ಒಂದು ಕೌಪೀನವನ್ನು ಧಾರಣೆ ಮಾಡಿಕೊಂಡು ನಿಂತು ಬಿಟ್ಟಾರ. ನೀರು ಕುಡಿಯವಲ್ರು, ಕಣ್ಣು ತೆಗಿವಲ್ರು. ಎಷ್ಟು ಶರೀರದ ಒಂದು ತೊಂದರೆಯನ್ನು ಅನುಭವಿಸಿರಬಹುದಂತ. ಯಾರಿಗಾಗಿ? ತಮಗಾಗಿ ಅಲ್ಲ, ಸದ್ಗುರುವಿಗಾಗಿ. ಅಂತಹ ಸದ್ಗುರುನಾಥ ದೊರೆತಿದ್ದ ದುರ್ಲಭ ಐತಿ ಅಂದಮ್ಯಾಲ ಆ ಸದ್ಗುರುವಿನಿಗಾಗಿ ಮಾಡುವಂಥ ಈ ಸೇವೆಯನ್ನು ಭಾಳ ದೊಡ್ಡದಲ್ಲ ಅಂಥೇಳಿ ಅಖಂಡವಾಗಿ ನಿಂತು ಬಿಟ್ಟಾರ.
ಸಿದ್ಧಾರೂಢರದ ಒಂದು ವಿಷ ಬಾಧೆ ಕಡಿಮೆ ಆಕೋತ ಬಂತು. ಸಿದ್ಧಾರೂಢರು ಆರಾಮಾದರು. ಸಿದ್ಧಾರೂಢರು ಎದ್ದು ಮಂಚದ ಮೇಲೆ ಕುಂತರು. ಭಕ್ತರ ಜಯಘೋಷವನ್ನು ಮಾಡಿದರು. Siddharoodha Swamy ಮಹಾರಾಜ್ ಕಿ ಜೈ, ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂಥೇಳಿ ಜೈಕಾರವನ್ನು ಮಾಡಾಕತ್ತರು. ಕೈ ಹಿಡಿದು ಸಾವಕಾಶ ಕರ್ಕೊಂಡು ಬಂದರು ಸಿದ್ಧಾರೂಢರನ್ನ ಹೊರಗೆ. ಸಿದ್ಧಾರೂಢರಿಗೆ ಕುಂಡ್ರಾಕ ಒಂದು ಕುರ್ಚಿ ಹಾಕಿದಾರ. ಸಿದ್ಧಾರೂಢರು ಹೇಳ್ತಾರ, ಒಂದು ಸ್ವಲ್ಪ ಪಾಠಶಾಲೆ ಮಠ ಹೋಗಿ ಬರೋಣ ನಡೀರಿಪ್ಪ ಅಂತ ಹೇಳ್ಕಾರ. ಕೈ ಹಿಡಿದು ಸಿದ್ಧಾರೂಢರನ್ನ ಪಾಠಶಾಲೆ ಕಡೆ ಕರ್ಕೊಂಡು ಹೊಂಟಾರ. ಪಾಠಶಾಲೆ ಒಳಗೆ ಹೊಂಟಾಗ ಹೇಳ್ತಾರೆ, ಇಲ್ಲೆಲ್ಲಪ್ಪ ಆ ಮೌನಿ ಬುವ ಅದನಲ್ಲ, ಆ ಗುಡಿಸಲದ ಕಡೆ ಕರ್ಕೊಂಡು ನಡೀರಿಪ್ಪ ಅಂತ ಹೇಳಿದ್ರಂತ. ಆವಾಗ ಯಾರಿಗೂ ಲಕ್ಷ ಇಲ್ಲ. ಮೌನಿ ಬುವ ಅವರು ಶಿವನ ಮುಂದೆ ಸಿದ್ಧಾರೂಢರ ಒಂದು ಆರೋಗ್ಯಕ್ಕಾಗಿ 3 ದಿನದಿಂದ ನಿಂತು ತಪಸ್ಸು ಮಾಡಕತ್ತಾರಂತೇಳಿ ಶಿವನ ಸ್ವರೂಪರಾದಂಥ ಸಿದ್ಧಾರೂಢರಿಗೆ ಗೊತ್ತಾಗೈತಿ. ಹೋಗಿ ನೋಡ್ತಾರ ಮೌನಿ ಬುವ ನಿಂತದ್ದನ್ನು. ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ, ಸಿದ್ಧಾರೂಢನ ಕೀರ್ತಿ ಸಿದ್ಧಾರೂಢನ ಶಕ್ತಿಯಿಂದ ಹಬ್ಬಿಲ್ಲೋ, ಇಂಥ ಭಕ್ತರಿಂದ ಹಬ್ಬೈತಿ ಅಂತ ಹೇಳಿ ಏನು ನಿಂತ ತಪಸ್ಸು ಮಾಡಾಕತ್ತಿದ್ರು ಮೌನಿ ಭುವ ಅವರ ತಲೆ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟರು. ಮೌನಿ ಭುವ ಒಮ್ಮೆ ಎಚ್ಚರಾದರು. ಸಿದ್ಧಾರೂಢರನ್ನ ನೋಡಿ ಕಣ್ಣೀರು ಸುರಿಸಾಕತ್ರು. ನನ್ನ ಪಾಲಿನ ಭಗವಂತ ಸಾಕ್ಷಾತ್ ವಿಶ್ವನಾಥ ಪರಮೇಶ್ವರ ನನ್ನ ಭಕ್ತಿಗೆ ಮೆಚ್ಚಿ ನನಗೆ ದರ್ಶನ ಕೊಡಾಕ ಬಂದ್ಯಾ ತಂದೆ ಅಂಥೇಳಿ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಕತ್ರು. ಆನಂದ ಬಾಷ್ಪಗಳನ್ನು ಸುರಿಸಾಕತ್ರು. ಸಿದ್ಧಾರೂಢರು ಭಕ್ತರಿಗೆ ಹೇಳಿ ಅಲ್ಲಿಂದ ಪ್ರಸಾದ ತರಿಸಿ ಸ್ವತಃ ತುತ್ತು ಮಾಡಿ ಆ ಮೌನಿ ಬುವ ಅವರಿಗೆ ಪ್ರಸಾದವನ್ನು ಉಣಿಸಿದರು, ನೀರು ಕುಡಿಸಿದರು. ನೋಡ್ರಿ, ಗುರು ಮತ್ತು ಶಿಷ್ಯರಿಗೆ ಸಂಬಂಧ ಹೆಂಗಿರ್ತೈತೆ ಅಂತ ಹೇಳ್ಕಾರ. ನಂಬಿ ಕರಿಬೇಕು, ಸ್ವಲ್ಪ ತಾಳ್ಮೆ ಇರಬೇಕು. ನಾವು ನಂಬಿಕೆ ಇಟ್ಟಂಥ ಪರಮಾತ್ಮ ನಮ್ಮನ್ನು ಎಂದೂ ಕೈ ಬಿಡೋದಿಲ್ಲ. ಅದಕ್ಕೆ ಜೀವನ ಅಂದಮೇಲೆ ಕಷ್ಟ ಸುಖ ಎಲ್ಲ ಇರ್ತೈತಿ. ಅದನ್ನು ಧೈರ್ಯದಿಂದ ಎದುರಿಸಿ ನಾವು ಸದ್ಗುರುಗಳ ಒಂದು ಸ್ಮರಣೆಯನ್ನು ಹಿಂಗೆ ಮಾಡ್ಕೋತ ಹೋಗೋಣ ಅಂತ ಹೇಳಿ ಇವತ್ತು ಈ ಒಂದು ಶ್ರಾವಣ ಮಾಸದ 19ನೇ ದಿನ ನಾವೆಲ್ಲರೂ ಸಹಿತ ಆ ಸದ್ಗುರುವಿನ ಕೃಪಾ ಸಂಪಾದಿಸಿಕೊಂಡು ಮುಕ್ತರಾಗೋಣ.